ಅಮ್ಮ, ಈ ಅಮ್ಮನ ಪದದಲ್ಲಿ ಎಷ್ಟೊಂದು ಶಕ್ತಿ ಇದೆ. ಸ್ವಾರ್ಥ ಕಲ್ಮಶವಿರದ ಒಂದೇ ಒಂದು ಜೀವ ಅಂದರೆ ಅದು ತಾಯಿ ಮಾತ್ರ. ಬದುಕಿನ ಪ್ರತಿ ಕ್ಷಣದಲ್ಲೂ ತನ್ನ ಮಗುವಿನ ಖುಷಿ ನೋಡ್ತಾ ತನ್ನ ನೋವನ್ನು ಮರೆಯೋ ಕರುಣೆಯೇ ತುಂಬಿರೋ ಕರುಣಾಮಯಿ ಅಮ್ಮ. ಪ್ರೀತಿ ವಾತ್ಸಲ್ಯ ತುಂಬುತ್ತಾ, ಬದುಕಿನ ಪಾಠ ಕಲಿಸುತ್ತಾ, ಕಣ್ಣಲ್ಲಿ ಕಣ್ಣಿಟ್ಟು ಕಾಯುತ್ತಾ, ನಮ್ಮ ತಪ್ಪುಗಳನ್ನು ತಿದ್ದುತ್ತಾ, ಸದಾ ನಮ್ಮ ಬೆಂಬಲಕ್ಕೆ ನಿಲ್ಲುತ್ತಾ, ನಮ್ಮ ಆಸೆ ಕನಸುಗಳಿಗೆ ಆಸರೆಯಾಗುತ್ತಾ, ನಮಗೆ ದಾರಿದೀಪ ಆಗಿರೋ ಅಮ್ಮ, ನಿನಗೆ ಕೋಟಿ ಕೋಟಿ ನಮನ. Love you ma, love you so much. ನನ್ನ ಮೊದಲ ಖುಷಿಯು ನೀನು, ನನ್ನ ಮೊದಲ ಚುಂಬನ ನೀನು, ನನ್ನ ಮೊದಲ ಅಪ್ಪುಗೆ ನೀನು, ನನ್ನ ಮೊದಲ ಉಸಿರು ನೀನು, ನನ್ನ ಮೊದಲ ಲೋಕ ನೀನು, ನನ್ನ ಮೊದಲ ಸ್ಫೂರ್ತಿ ನೀನು, ನನ್ನ ಮೊದಲ ಬೆಳಕು ನೀನು. Love you ma, love you so much, love you.